ಸ್ನೇಹಿತರೆ, ನನ್ನ ಜೀವನವು ಸಂಬಂಧಗಳ ಅರ್ಥವೇ ಬದಲಾಗುವ ಒಂದು ಪಥವನ್ನು ತಲುಪುತ್ತದೆ ಎಂದು ನಾನು ಎಂದಿಗೂ ಊಹಿಸಿರಲಿಲ್ಲ. ನಾನು ಮದುವೆಯಾಗಿ 12 ವರ್ಷಗಳಾಗಿವೆ, ಆದರೆ ತಾಯಿಯಾಗುವ ಸಂತೋಷವನ್ನು ನಾನು ಇನ್ನೂ ಅನುಭವಿಸಿರಲಿಲ್ಲ. ನನ್ನ ಕುಟುಂಬ ಮತ್ತು ನೆರೆಹೊರೆಯವರು ಪ್ರತಿದಿನ ಒಂದಲ್ಲ ಒಂದು ವಿಷಯವನ್ನು ಹೇಳುತ್ತಾ ನನ್ನನ್ನು ಕಿರುಕುಳ ನೀಡುತ್ತಿದ್ದರು. ಇದೆಲ್ಲದರ ನಡುವೆಯೂ ನನ್ನ ಪತಿ ಅಜಯ್ ಯಾವಾಗಲೂ ನನ್ನ ಜೊತೆಗಿದ್ದರು. ಆದರೆ ಒಂದು ದಿನ ವಿಕ್ರಮ್ ಎಂಬ ಹೊಸ ವ್ಯಕ್ತಿ ನಮ್ಮ ಜೀವನದಲ್ಲಿ ಪ್ರವೇಶಿಸಿದನು ಮತ್ತು ಅವನು ಎಲ್ಲವನ್ನೂ ತಲೆಕೆಳಗು ಮಾಡಿದನು. ಸ್ನೇಹಿತರೆ, ನನ್ನ ಹೆಸರು ರಾಧಿಕಾ. ನನ್ನ ಪತಿ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ಮದುವೆಯಾದ ಹಲವು ವರ್ಷಗಳ ನಂತರವೂ ನಮಗೆ ಮಕ್ಕಳಿರಲಿಲ್ಲ. ಒಂದು ದಿನ ವಿಕ್ರಮ್ ಎಂಬ 50 ವರ್ಷದ ವ್ಯಕ್ತಿ ನಮ್ಮ ನೆರೆಹೊರೆಗೆ ಬಂದನು. ಮೊದಲಿನಿಂದಲೂ ಅವನು ನನ್ನನ್ನು ತೀವ್ರವಾಗಿ ನೋಡುತ್ತಿದ್ದನು ಮತ್ತು ಅವನ ನೋಟ ನನಗೆ ವಿಚಿತ್ರವೆನಿಸಿತು. ನಂತರ ಕ್ರಮೇಣ ಅವನು ನನ್ನ ಗಂಡನೊಂದಿಗೆ ಸ್ನೇಹ ಬೆಳೆಸಿಕೊಂಡು ನಮ್ಮ ಮನೆಗೆ ಭೇಟಿ ನೀಡಲು ಪ್ರಾರಂಭಿಸಿದನು. ಅವನು ನನ್ನನ್ನು ವಿಶೇಷ ಕಣ್ಣಿನಿಂದ ನೋಡುತ್ತಿದ್ದಾನೆ ಎಂದು ನಾನು ಭಾವಿಸಲು ಪ್ರಾರಂಭಿಸಿದೆ. ಒಂದು ರಾತ್ರಿ ಅಜಯ್ ಮನೆಯಲ್ಲಿರಲಿಲ್ಲದಿದ್ದಾಗ ವಿಕ್ರಮ್ ಇದ್ದಕ್ಕಿದ್ದಂತೆ ನಮ್ಮ ಮನೆಗೆ ಬಂದನು. ಆ ರಾತ್ರಿ ನಡೆದ ಘಟನೆ ನನಗೆ ತುಂಬಾ ನೋವುಂಟು ಮಾಡಿತು. ಆ ಘಟನೆ ನನ್ನ ಮೇಲೆ ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲದ ಗುರುತು ಬಿಟ್ಟಿತ್ತು. ಸ್ನೇಹಿತರೆ, ನನಗೀಗ 35 ವರ್ಷ. ನಾನು ತುಂಬಾ ಸುಂದರವಾಗಿದ್ದೇನೆ. ನನ್ನ ಚರ್ಮವೂ ಸುಂದರವಾಗಿದೆ ಮತ್ತು ಜನರು ನನ್ನ ನೋಟವನ್ನು ಹೊಗಳುವುದರಲ್ಲಿ ಎಂದಿಗೂ ಆಯಾಸಗೊಳ್ಳುವುದಿಲ್ಲ. ಬಾಲ್ಯದಿಂದಲೂ ನನ್ನ ಸೌಂದರ್ಯದ ಬಗ್ಗೆ ನನಗೆ ಅನೇಕ ಪ್ರಶಂಸೆಗಳು ಬಂದಿವೆ. ನೆರೆಹೊರೆಯ ಜನರು ನಾನು ಶ್ರೀಮಂತ ಕುಟುಂಬದಲ್ಲಿ ಮದುವೆಯಾಗುತ್ತೇನೆ ಎಂದು ಹೇಳುತ್ತಿದ್ದರು. ನಮಗೆ ಮೂವರು ಸಹೋದರಿಯರು ಮತ್ತು ಒಬ್ಬ ಸಹೋದರ ಇದ್ದರು. ನಾನು ಹಿರಿಯವನು. ನಾವು ತುಂಬಾ ಬಡವರಾಗಿದ್ದೆವು. ನನ್ನ ತಂದೆ ಕಷ್ಟಪಟ್ಟು ಜೀವನ ಸಾಗಿಸುತ್ತಿದ್ದರು. ಅವರ ಎಲ್ಲಾ ಸಂಪಾದನೆಯು ನಮ್ಮ ಊಟ ಮತ್ತು ಪಾನೀಯಗಳಿಗೆ ಖರ್ಚು ಮಾಡುತ್ತಿತ್ತು. ನನಗೆ 20 ವರ್ಷ ವಯಸ್ಸಾಗುವವರೆಗೂ ಮದುವೆಯಾಗಿರಲಿಲ್ಲ. ನನ್ನ ತಂದೆ ನನ್ನನ್ನು ಬೇಗ ಮದುವೆಯಾಗಬೇಕೆಂದು ಬಯಸಿದ್ದರು. ಆದರೆ ನಮಗೆ ವರದಕ್ಷಿಣೆ ಕೊಡಲು ಸಾಧ್ಯವಾಗಲಿಲ್ಲ. ನಮ್ಮ ಕುಟುಂಬವೂ ನಿಜವಾಗಿಯೂ ತೀವ್ರ ಸಂಕಷ್ಟದಲ್ಲಿತ್ತು. ನಾನು ಚಿಕ್ಕವನಿದ್ದಾಗ ನನ್ನ ತಾಯಿ ನಿಧನರಾದರು. ನನಗಿಂತ 4 ವರ್ಷ ಚಿಕ್ಕವನಾದ ನನ್ನ ಸಹೋದರ ತನ್ನ ಓದನ್ನು ಬಿಟ್ಟು ಕೆಲಸ ಮಾಡಲು ಒತ್ತಾಯಿಸಲ್ಪಟ್ಟನು. ನಾನು ಕೆಲವು ಮಕ್ಕಳಿಗೆ ಪಾಠ ಮಾಡುವ ಮೂಲಕ ಮನೆಯ ಸುತ್ತಲೂ ಸಹಾಯ ಮಾಡಿದೆ. ಆದರೆ ಒಂದು ದಿನ ನನ್ನ ತಂದೆ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ಒಳಗಾದರು ಮತ್ತು ನಮ್ಮನ್ನು ಶಾಶ್ವತವಾಗಿ ಬಿಟ್ಟು ಹೋದರು. ನಂತರ ನಾವು ನಾಲ್ವರು ಒಡಹುಟ್ಟಿದವರು ನಿರ್ಗತಿಕರಾದೆವು. ನಮ್ಮ ಅಧ್ಯಯನವು ಅಡ್ಡಿಪಡಿಸಲ್ಪಟ್ಟಿತು ಮತ್ತು ನಾವು ಸಣ್ಣ ಕೆಲಸಗಳನ್ನು ಮಾಡಬೇಕಾಯಿತು. ಒಂದು ದಿನ ನನ್ನ ಚಿಕ್ಕಮ್ಮ ನಮ್ಮ ಮನೆಗೆ ಬಂದು ನನಗೆ ಒಬ್ಬ ಜೋಡಿಯನ್ನು ಸೂಚಿಸಿದರು. ಹುಡುಗನ ಕುಟುಂಬವು ಚೆನ್ನಾಗಿತ್ತು. ಆದರೆ ನಾವು ಅವಳಿಗೆ ಸ್ಪಷ್ಟವಾಗಿ ಹೇಳಿದ್ದು ವರದಕ್ಷಿಣೆ ಕೊಡಲು ಸಾಧ್ಯವಿಲ್ಲ ಎಂದು. ಅವಳು ನಮ್ಮ ಮೇಲೆ ಒತ್ತಡ ಹೇರಲಿಲ್ಲ. ಬದಲಾಗಿ ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಇನ್ನೊಬ್ಬ ಸಂಗಾತಿಯನ್ನು ಕಂಡುಕೊಂಡಳು. ಒಂದು ದಿನ ಆ ಹುಡುಗನ ಕುಟುಂಬ ನಮ್ಮ ಮನೆಗೆ ಬಂದಿತು. ಅವನ ಹೆಸರು ಅಜಯ್. ಅವನು ತನ್ನ ಹೆತ್ತವರೊಂದಿಗೆ ಬಂದನು. ಅವರು ತುಂಬಾ ಶ್ರೀಮಂತರಾಗಿರಲಿಲ್ಲ.
ಆದರೆ ಅವರು ನಮ್ಮಷ್ಟು ಬಡವರಾಗಿರಲಿಲ್ಲ. ಅಜಯ್ ಸರ್ಕಾರಿ ಕೆಲಸದಲ್ಲಿದ್ದನು. ಅವನು ನನ್ನನ್ನು ಇಷ್ಟಪಟ್ಟನು ಮತ್ತು ಅವನಿಗೆ ವರದಕ್ಷಿಣೆ ಬೇಡ ಎಂದು ಹೇಳಿದನು. ನಂತರ ನನ್ನ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಸ್ವಲ್ಪ ಹಣವನ್ನು ಸಂಗ್ರಹಿಸಿ ನನ್ನ ಮದುವೆಯನ್ನು ಏರ್ಪಡಿಸಿದರು. ಮದುವೆಯ ಸಮಯದಲ್ಲಿ ನನ್ನ ಚಿಕ್ಕಮ್ಮ ನನಗೆ ಹೇಳಿದರು, ನಿಮ್ಮ ಅತ್ತೆಯ ಮನೆಯಲ್ಲಿ ಏನೇ ಆದರೂ ಹಿಂತಿರುಗಬೇಡಿ, ನಾವು ನಿಮ್ಮ ಒಡಹುಟ್ಟಿದವರನ್ನೂ ಮದುವೆ ಮಾಡಿಸಬೇಕೆಂದು ಬಯಸುತ್ತೇವೆ. ಸ್ನೇಹಿತರೆ, ನಾನು 23 ವರ್ಷದವನಿದ್ದಾಗ ಮದುವೆಯಾದೆ. ನಾನು ನನ್ನ ಹೊಸ ಮನೆಗೆ ಹಲವು ಕನಸುಗಳೊಂದಿಗೆ ಬಂದೆ. ನಮ್ಮ ಮದುವೆಯ ಮೊದಲ ರಾತ್ರಿ ಅಜಯ್ ಕೋಣೆಗೆ ಬಂದಾಗ ಅವನು ನನ್ನೊಂದಿಗೆ ತುಂಬಾ ಪ್ರೀತಿಯಿಂದ ಮಾತನಾಡಿದನು. ಅವರು ನನ್ನ ಬಗ್ಗೆ ಎಲ್ಲವನ್ನೂ ತಿಳಿದುಕೊಳ್ಳಲು ಬಯಸಿದರು. ನಾನು ತುಂಬಾ ನರ್ವಸ್ಗಳಾಗಿದ್ದೆ, ಆದರೆ ಅವರು ನನ್ನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಅವರು ನನ್ನನ್ನು ಸ್ನೇಹಿತನಾಗಿ ಅರ್ಥಮಾಡಿಕೊಳ್ಳಲು ಬಯಸಿದರು. ಕಾಲಕ್ರಮೇಣ ನಾನು ಅವರೊಂದಿಗೆ ನನ್ನ ಒಳಗಿನ ಆಲೋಚನೆಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದೆ. ಅವರು ತಮ್ಮ ಜೀವನದ ಬಗ್ಗೆ ಅನೇಕ ವಿಷಯಗಳನ್ನು ನನ್ನೊಂದಿಗೆ ಹಂಚಿಕೊಂಡರು. ಕ್ರಮೇಣ ನಮ್ಮ ಪ್ರೀತಿ ಗಾಢವಾಯಿತು. ಅಂತಹ ಗಂಡನನ್ನು ಕಂಡಿದ್ದಕ್ಕಾಗಿ ನನಗೆ ತುಂಬಾ ಸಂತೋಷವಾಯಿತು. ಆ ಸಮಯದಲ್ಲಿ ನನ್ನ ಚಿಕ್ಕಮ್ಮನ ಮಾತುಗಳು ನನಗೆ ನೆನಪಾಗುತ್ತಿದ್ದವು. ನಿಮ್ಮ ಅತ್ತೆಯ ಮನೆಯಿಂದ ಹಿಂತಿರುಗಬೇಡಿ. ಅಂತಹ ಒಳ್ಳೆಯ ವ್ಯಕ್ತಿಯನ್ನು ಬಿಟ್ಟು ಹೋಗುವುದು ನನಗೆ ಅಸಾಧ್ಯವೆಂದು ನಾನು ಭಾವಿಸಿದೆ. ನಮ್ಮ ಮದುವೆಯಿಂದ 6 ವರ್ಷಗಳು ಕಳೆದಿವೆ. ನಂತರ ನನ್ನ ಅತ್ತೆಯಂದಿರು ಮಗುವಿನ ಬಗ್ಗೆ ಒತ್ತಡ ಹೇರಲು ಪ್ರಾರಂಭಿಸಿದರು. ನಾವು ತುಂಬಾ ಪ್ರಯತ್ನಿಸಿದೆವು, ಆದರೆ ಏನೂ ಕೆಲಸ ಮಾಡಿಲ್ಲ. ನನ್ನ ಅತ್ತೆಯಂದಿರು ನನ್ನನ್ನು ಕೆಣಕಲು ಪ್ರಾರಂಭಿಸಿದರು. ಒಂದು ದಿನ ನನ್ನ ಅತ್ತೆ ನನ್ನ ಬಳಿಗೆ ಬಂದು, ನಾವು ಮದುವೆಯಾಗಿ 12 ವರ್ಷಗಳಾಗಿವೆ, ಆದರೂ ನೀವು ತಾಯಿಯಾಗಲಿಲ್ಲ, ನಮಗೆ ಬಂಜೆ ಸೊಸೆಯಿದ್ದಾಳೆ ಎಂದು ಹೇಳಿದರು. ಈ ಮಧ್ಯೆ ನನ್ನ ಅತ್ತಿಗೆಯ ಮದುವೆಗೆ ಮಾತುಕತೆ ನಡೆಯುತ್ತಿತ್ತು. ಶೀಘ್ರದಲ್ಲೇ ಒಂದು ಹುಡುಗಿ ಸಿಕ್ಕಳು ಮತ್ತು ಅವನು ಮದುವೆಯಾದನು. ಅವನ ಹೆಂಡತಿ ಪ್ರಿಯಾ 2 ವರ್ಷಗಳಲ್ಲಿ ತಾಯಿಯಾದಳು. ಇದಾದ ನಂತರ ನನ್ನ ಕುಟುಂಬ ಮತ್ತು ಸಂಬಂಧಿಕರು ನನ್ನನ್ನು ಇನ್ನಷ್ಟು ಕೆಣಕಲು ಪ್ರಾರಂಭಿಸಿದರು. ನಾನು ಮಕ್ಕಳಿಲ್ಲದ ಕಾರಣ ಎಲ್ಲರೂ ನನ್ನನ್ನು ಕೀಳಾಗಿ ನೋಡುತ್ತಿದ್ದರು. ನನಗೆ ಮಗುವಿಲ್ಲದಿದ್ದಾಗ ಕುಟುಂಬದಲ್ಲಿ ಅಥವಾ ನೆರೆಹೊರೆಯಲ್ಲಿ ಯಾರೂ ನಾನು ಯಾವುದೇ ಶುಭ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕೆಂದು ಬಯಸಿರಲಿಲ್ಲ. ನೆರೆಹೊರೆಯಲ್ಲಿ ಯಾವುದೇ ವಿಶೇಷ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಲಿಲ್ಲ. ಜನರು ಅವಳು ಬಂಜೆ ಎಂದು ಹೇಳುತ್ತಿದ್ದರು. ನನಗೆ ಯಾವ ಮೌಲ್ಯವೂ ಇಲ್ಲ ಎಂದು ನನಗನಿಸಿತು. ನನ್ನ ಅತ್ತಿಗೆ ಮಕ್ಕಳಾದ ನಂತರ ಅವಳು ತನ್ನ ಮಕ್ಕಳನ್ನು ನನ್ನಿಂದ ದೂರವಿಟ್ಟಳು. ಅವಳು ನನಗಿಂತ ಚಿಕ್ಕವಳಾಗಿದ್ದಳು. ಆದರೆ ಅವಕಾಶ ಸಿಕ್ಕಾಗೆಲ್ಲ ಅವಳು ನೋವುಂಟು ಮಾಡುವ ಭಾಷೆಯನ್ನು ಉಪಯೋಗಿಸುತ್ತಿದ್ದಳು. ನನ್ನ ಅತ್ತಿಗೆಯ ಮನೆಯ ವಾತಾವರಣ ನನಗೆ ಹೆಚ್ಚು ಕಷ್ಟಕರವಾಯಿತು. ಶೀಘ್ರದಲ್ಲೇ ನನ್ನ ಅತ್ತಿಗೆಗೆ 2 ಮಕ್ಕಳಾದರು. ಆದರೂ ನನ್ನ ಕಡೆಗೆ ಅವಳ ವರ್ತನೆ ಬದಲಾಗದೆ ಉಳಿಯಿತು. ಒಂದು ದಿನ ನಾನು ಅಳುತ್ತಿದ್ದೆ, ಮೌದಲಿಗಳಿಂದ ಸುಸ್ತಾಗಿದ್ದೆ. ನನ್ನ ಅತ್ತೆ ಕೋಪದಿಂದ, ನಾವು ಮದುವೆಯಾಗಿ 12 ವರ್ಷಗಳಾಗಿವೆ, ಈಗ ನಾವು ಅಜಯ್ಗಾಗಿ ಬೇರೆ ಹೆಣ್ಣನ್ನು ಹುಡುಕುತ್ತಿದ್ದೇವೆ. ನಾವು ಅವಳನ್ನು ಶೀಘ್ರದಲ್ಲೇ ಮದುವೆಯಾಗಿ ಈ ಬಂಜೆ ಮಹಿಳೆಯನ್ನು ತೊಡಗಿಸಿಕೊಳ್ಳುತ್ತೇವೆ. ಅವರು ನೇಹಾ ಎಂಬ ಹುಡುಗಿಯೊಂದಿಗೆ ಅಜಯ್ನ ಮದುವೆಯನ್ನು ಏರ್ಪಡಿಸಿದರು. ಆಗ ನನ್ನ ಚಿಕ್ಕಮ್ಮನ ಮಾತುಗಳು ಮತ್ತೆ ನೆನಪಾದವು. ನಿನ್ನ ಅತ್ತೆಯ ಮನೆಯಿಂದ ಹಿಂತಿರುಗಬೇಡ, ಚಿಕ್ಕಮ್ಮ ನನ್ನ ಒಡಹುಟ್ಟಿದವರ ಮದುವೆಗಳನ್ನು ಏರ್ಪಡಿಸಿದ್ದರು. ನಾನು ಕೆಲವೊಮ್ಮೆ ಅವಳೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದೆ. ಚಿಕ್ಕಮ್ಮ ಪದೇ ಪದೇ ವೈದ್ಯರನ್ನು ನೋಡಲು ಹೇಳುತ್ತಿದ್ದರು. ನಾನು ಹೋಗಿ ಪರೀಕ್ಷೆಗಳನ್ನು ಮಾಡಿಸಿಕೊಂಡೆ. ಆದರೆ ಅಜಯ್ ಎಂದಿಗೂ ವರದಿಗಳನ್ನು ನನಗೆ ತೋರಿಸಲಿಲ್ಲ. ಸಮಸ್ಯೆ ನನ್ನೊಂದಿಗಿದೆಯೋ ಅಥವಾ ಅವನೊಂದಿಗಿದೆಯೋ ಎಂದು ನನಗೆ ಯಾವಾಗಲೂ ಖಚಿತವಾಗಿರಲಿಲ್ಲ. ಒಂದು ದಿನ ಅಜಯ್ ತನ್ನ ತಾಯಿಗೆ ಹೇಳಿದನು, ಅಮ್ಮ, ನಾನು ನೇಹಾವನ್ನು ಮದುವೆಯಾಗುವುದಿಲ್ಲ. ನಾನು ರಾಧಿಕಾವನ್ನು ಪ್ರೀತಿಸುತ್ತೇನೆ ಮತ್ತು ಅವಳೊಂದಿಗೇ ಇರುತ್ತೇನೆ. ನಾವು ಈ ಮನೆಯನ್ನು ಬಿಡುತ್ತಿದ್ದೇವೆ. ಅವನ ನಿರ್ಧಾರದಿಂದ ಎಲ್ಲರೂ ಆಘಾತಕ್ಕೆ ಒಳಗಾದರು. ಅಜಯ್ ನನಗೆ ಹೇಳಿದನು, ನನ್ನ ಕೊನೆಯ ಉಸಿರನವರೆಗೂ ನಾನು ನಿನ್ನೊಂದಿಗೆ ಇರುತ್ತೇನೆ. ನಿನ್ನ ವಸ್ತುಗಳನ್ನು ಪ್ಯಾಕ್ ಮಾಡು. ನಾವು ಪ್ಯಾಕ್ ಮಾಡಿ ಬಾಡಿಗೆ ಮನೆಗೆ ಸ್ಥಳಾಂತರಿಸಿದೆವು. ಮಾಲೀಕ ವಿಕ್ರಮ್ 50 ವರ್ಷದ ಒಂಟಿ ವ್ಯಕ್ತಿ. ಒಳಗೆ ಹೋದ ನಂತರ ಅವನು ನನ್ನನ್ನು ವಿಚಿತ್ರವಾಗಿ ನೋಡುತ್ತಿರುವುದನ್ನು ಗಮನಿಸಿದೆ. ಅವನು ನನ್ನನ್ನು ಮೇಲೆ ಮತ್ತು ಕೆಳಗೆ ನೋಡುತ್ತಿದ್ದನು. ಅಜಯ್ ಕೂಡ ವಿಕ್ರಮ್ ವರ್ತನೆಯಲ್ಲಿ ಏನೋ ತಪ್ಪಿರುವುದನ್ನು ಗಮನಿಸಿದನು. ಆರಂಭದಲ್ಲಿ ಅವನು ನಮಗೆ ಸಹಾಯ ಮಾಡಿದನು. ಆದರೆ ಕಾಲಕ್ರಮೇಣ ಅವನ ನೋಟ ನನ್ನನ್ನು ಕಾಡಲು ಪ್ರಾರಂಭಿಸಿತು. ಅಜಯ್ ಮನೆಯಲ್ಲಿ ಇಲ್ಲದಿದ್ದಾಗ ಅವನು ಕಿಟಕಿಯ ಮೂಲಕ ನನ್ನನ್ನು ದಿಟ್ಟಿಸಲು ಪ್ರಯತ್ನಿಸುತ್ತಿದ್ದನು. ನನಗೆ ಭಯ ಮತ್ತು ಆತಂಕ ಅನಿಸಲು ಪ್ರಾರಂಭಿಸಿತು. ನಂತರ ವಿಕ್ರಮ್ ಅಜಯ್ನೊಂದಿಗೆ ತನ್ನ ಸ್ನೇಹವನ್ನು ಹೆಚ್ಚಿಸಿಕೊಂಡನು. ಒಂದು ದಿನ ಅವನು ಅಜಯ್ಗೆ ಹೇಳಿದನು, ನಾನು ಈ ಮನೆಯಲ್ಲಿ ಒಂಟಿಯಾಗಿದ್ದೇನೆ. ನನ್ನ ಹೆಂಡತಿ 7 ವರ್ಷಗಳ ಹಿಂದೆ ನಿಧನರಾದರು. ನೀನು ಬಾಡಿಗೆ ಪಾವತಿಸಬೇಕಾಗಿಲ್ಲ. ನಾನು ಪ್ರತಿ ತಿಂಗಳೂ ಸ್ವಲ್ಪ ಹಣ ನೀಡುತ್ತೇನೆ. ನನಗಾಗಿ ಅಡುಗೆ ಮಾಡು, ಏಕೆಂದರೆ ನನಗೆ ಅಡುಗೆ ಮಾಡಲು ಗೊತ್ತಿಲ್ಲ ಮತ್ತು ಹೊರಗೆ ಊಟ ಮಾಡುವುದು ನನಗೆ ನೋವುಂಟು ಮಾಡುತ್ತದೆ. ಅಜಯ್ ಒಪ್ಪಿಕೊಂಡನು, ಏಕೆಂದರೆ ಅದು ನಮಗೆ ಪ್ರಯೋಜನಕಾರಿಯಾಗಿತ್ತು. ಅದಾದ ನಂತರ ವಿಕ್ರಮ್ ದಿನಕ್ಕೆ 3 ಬಾರಿ ಊಟಕ್ಕೆ ಬರಲು ಪ್ರಾರಂಭಿಸಿದನು. ಒಂದು ರಾತ್ರಿ ಅವನು ಮದ್ಯದ ಬಾಟಲಿಯನ್ನು ತಂದು ಅಜಯ್ಗೆ ಹೇಳಿದನು, ಇಂದು ಆನಂದಿಸೋಣ. ಅಜಯ್ ನನ್ನನ್ನು ಕರೆದುಕೊಂಡು ಬಂದನು. ನಾನು ಇದುವರೆಗೆ ಕುಡಿದಿರಲಿಲ್ಲ, ಆದರೆ ಅವರಿಬ್ಬರೂ ಒತ್ತಾಯಿಸಿದರು. ನಾನು ಕುಡಿದು ಕುಡಿದು ಕುಡಿದು. ನಂತರ ವಿಕ್ರಮ್ ನನ್ನ ಹತ್ತಿರ ಬಂದು ನನ್ನನ್ನು ಮುಟ್ಟಲು ಪ್ರಯತ್ನಿಸಲು ಪ್ರಾರಂಭಿಸಿದನು. ನಂತರ ಅಜಯ್ ಹೇಳಿದನು, ನಾವು ಮೂವರು ನೃತ್ಯ ಮಾಡೋಣ. ನಾನು ಕೇವಲ 12 ವರ್ಷಗಳಿಂದ ದುಃಖವನ್ನು ನೋಡಿದ್ದೆ. ಆದ್ದರಿಂದ ಆ ಕ್ಷಣದಲ್ಲಿ ಸ್ವಲ್ಪ ಸಂತೋಷವನ್ನು ಅನುಭವಿಸಲು ನಾನು ಬಯಸಿದೆ. ನಾನು ನೃತ್ಯ ಮಾಡಲು ಪ್ರಾರಂಭಿಸಿದೆ. ನೃತ್ಯ ಮಾಡುವಾಗ ವಿಕ್ರಮ್ ನನ್ನನ್ನು ಮುಟ್ಟಲು ಪ್ರಾರಂಭಿಸಿದನು. ನನಗೆ ವಿಚಿತ್ರವೆನಿಸಿತು. ಆದರೆ ಅಜಯ್ ಏನೂ ಹೇಳಲಿಲ್ಲ. ವಾಸ್ತವಕ್ಕೆ ಅವನು ಅದನ್ನು ಆನಂದಿಸುತ್ತಿರುವುದಂತೆ ತೋರಿತು. ಆ ಕ್ಷಣದಲ್ಲಿ ನಮ್ಮ ಸಂಬಂಧದ ಈ ಹೊಸ ಅಂಶವು ಎಲ್ಲರಿಗೂ ಅಸಾಮಾನ್ಯವಾಗಿದೆ ಎಂದು ನನಗನಿಸಿತು. ವಿಕ್ರಮ್ ನನ್ನನ್ನು ವಿಭಿನ್ನವಾಗಿ ನೋಡುತ್ತಿದ್ದಾನೆ ಮತ್ತು ಅಜಯ್ ಅದನ್ನು ಸ್ವೀಕರಿಸಿದಂತೆ ತೋರಿತು.
ಒಂದು ದಿನ ಅಜಯ್ ಮನೆಯಲ್ಲಿಲ್ಲದಿದ್ದಾಗ ವಿಕ್ರಮ್ ಮಧ್ಯಾಹ್ನ ಬಂದನು. ಅವನು, ಭಾಬಿ, ನೀನು ತುಂಬ ಸುಂದರವಾಗಿದ್ದೀಯಾ ಎಂದು ಹೇಳಿದನು. ಅಜಯ್ ನಿನ್ನನ್ನು ಪಡೆದಿರುವುದು ತುಂಬಾ ಅದೃಷ್ಟ.
ಇದನ್ನು ಕೇಳಿ ನನಗೆ ಬೇಸರವಾಯಿತು. ನಾನು ಮೃದುವಾಗಿ, 12 ವರ್ಷಗಳಾಗಿವೆ ಮತ್ತು ನನಗೆ ಮಗುವಾಗಲಿಲ್ಲ ಎಂದು ಹೇಳಿದೆ. ಇದನ್ನು ಕೇಳಿ ಅವನು ನನ್ನ ಕೈ ಹಿಡಿದನು. ನನಗೆ ಭಯವಾಯಿತು. ನಂತರ ಅವನು, ನಿನಗೆ ಬೇಕಾದರೆ ನಾನು ನಿನಗೆ ಸಹಾಯ ಮಾಡಬಲ್ಲೆ ಎಂದು ಹೇಳಿದನು. ಅವನ ಮಾತುಗಳು ನನ್ನನ್ನು ದಿಗ್ಭ್ರಮೆಗೊಳಿಸಿದವು. ನನಗೆ ಏನೂ ಹೇಳಲಾಗಲಿಲ್ಲ. ಊಟ ಮಾಡಿದ ನಂತರ ಅವನು ನನ್ನನ್ನು ವಿಚಿತ್ರವಾಗಿ ನೋಡುತ್ತಲೇ ಇದ್ದನು ಮತ್ತು ಹೊರಟು ಹೋದನು. ಕ್ರಮೇಣ ಅವನು ನಮ್ಮ ಕುಟುಂಬದ ಭಾಗವಾದನು. ಅಜಯ್ ಅವನನ್ನು ತುಂಬಾ ಗೌರವಿಸಿದನು. ವಿಕ್ರಮ್ ನನಗೆ ನಿಜವಾದ ಸ್ನೇಹಿತ ಎಂದು ಅವರು ಹೇಳಿದರು. ನಾನು ಒಂಟಿಯಾಗಿದ್ದೆ, ನನ್ನ ಕುಟುಂಬದಿಂದ ದೂರವಿದ್ದೆ. ಆದರೆ ಅವಳು ನನ್ನ ಜೀವನಕ್ಕೆ ಬಣ್ಣ ತುಂಬಿದಳು. ನಾನು ಅವಳಿಗೆ ಎಲ್ಲವನ್ನೂ ಹೇಳಬಲ್ಲೆ. ಅಜಯ್ ಅವಳ ನೋಟವನ್ನು ಗಮನಿಸಲಿಲ್ಲವೇ ಎಂದು ನಾನು ಆಶ್ಚರ್ಯಪಟ್ಟೆ. ಹಾಗಾದರೆ ನಾನು ಅವನನ್ನು ಏಕೆ ತಡೆಯಲಿಲ್ಲ? ಕೆಲವು ದಿನಗಳು ಹೀಗೆ ಕಳೆದವು. ಅಜಯ್ ಇಲ್ಲದಿದ್ದಾಗ ವಿಕ್ರಮ್ ಅಡುಗೆ ಮನೆಯಲ್ಲಿ ನನ್ನ ಪಕ್ಕದಲ್ಲಿ ಬಂದು ನಿಲ್ಲುತ್ತಿದ್ದನು. ಕೆಲವೊಮ್ಮೆ ಅವನು ನನ್ನ ಸೊಂಟವನ್ನು ಹಿಡಿದಿದ್ದನು. ಕೆಲವೊಮ್ಮೆ ಅವನು ನನ್ನನ್ನು ಹತ್ತಿರಕ್ಕೆ ಎಳೆಯುತ್ತಿದ್ದನು. ನನಗೆ ಭಯವಾಯಿತು. ಆದರೆ ನಾನು ಅವನನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಅಜಯ್ಗೆ ಮೋಸ ಮಾಡುವ ಬಗ್ಗೆ ನಾನು ಎಂದಿಗೂ ಯೋಚಿಸಲಿಲ್ಲ. ಆದರೆ ವಿಕ್ರಮ್ನ ಧೈರ್ಯ ಬೆಳೆಯುತ್ತಿತ್ತು. ಒಂದು ದಿನ ಅವನು ನನ್ನನ್ನು ಬಿಗಿಯಾಗಿ ತಬ್ಬಿಕೊಂಡು, ನೀನು ತುಂಬ ಮುದ್ದಾಗಿದ್ದೀಯಾ ಎಂದು ಹೇಳಿದನು. ನನಗೆ ಅಸಹಾಯಕತೆ ಅನಿಸಿತು. ನಂತರ ಮರೆಯಲು ಕಷ್ಟಕರವಾದ ರಾತ್ರಿ ಬಂದಿತು. ಅಜಯ್ ಕೆಲಸಕ್ಕೆ ಹೋಗಿದ್ದ. ಯಾರೋ ಬಾಗಿಲು ತಟ್ಟಿದರು. ನಾನು ಅದನ್ನು ತೆರೆದೆ ಮತ್ತು ಅಲ್ಲಿ ವಿಕ್ರಮ್ ಇದ್ದನು. ಅವನ ಕಣ್ಣುಗಳು ಹೊಳೆಯುತ್ತಿದ್ದವು. ನಾನು ಅವನನ್ನು ವಿರೋಧಿಸಲು ಸಾಧ್ಯವಾಗಲಿಲ್ಲ. ಆ ರಾತ್ರಿ ನಾನು ಕೆಂಪು ನೈಟಿ ಧರಿಸಿದ್ದೆ. ನನ್ನ ದೇಹವು ನಡುಗುತ್ತಿತ್ತು. ಅವನ ನೋಟವು ಈ ರಾತ್ರಿ ವಿಶೇಷವಾಗಿರುತ್ತದೆ ಎಂದು ಹೇಳಿತು. ಆಹಾರ ಸಿದ್ಧವಾಗಿತ್ತು ಮತ್ತು ಅವನು ತುಂಬಾ ಉತ್ಸಾಹದಿಂದ ತಿನ್ನಲು ಪ್ರಾರಂಭಿಸಿದನು. ನಂತರ ನಾನು ನನ್ನ ಕೋಣೆಗೆ ಹೋದೆ. ಊಟದ ನಂತರ ಅವನು ನನ್ನ ಕೋಣೆಗೆ ಬಂದು ನನ್ನನ್ನು ತಬ್ಬಿಕೊಂಡನು. ಇಂದು ನನ್ನ ಹೃದಯದಲ್ಲಿ ಏನಿದೆ ಎಂದು ನಾನು ನಿಮಗೆ ಹೇಳುತ್ತೇನೆ ಎಂದು ಅವರು ಹೇಳಿದರು. ನೀವು ಬಂದ ನಂತರ ನಾನು ನನ್ನನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನನಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ನಾನು ನರಳುತ್ತಿದ್ದೆ. ನಾನು ಮದುವೆಯಾಗಿದ್ದೇನೆ. ನನ್ನ ಗಂಡನಿಗೆ ಮೋಸ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಲು ನಾನು ಧೈರ್ಯವನ್ನು ಒಟ್ಟುಗೂಡಿಸಿದೆ. ಅವರು ಹೇಳಿದರು, ಅದು ಮೋಸವಲ್ಲ. ನಾನು ದೃಢವಾಗಿ ಉತ್ತರಿಸಿದೆ, ನಾನು ಅಜಯ್ಗೆ ನಂಬಿಕಸ್ಥ. ನಮ್ಮ ಸಂಬಂಧದಲ್ಲಿ ಮೂರನೇ ವ್ಯಕ್ತಿಗೆ ಸ್ಥಾನವಿಲ್ಲ. ನಾವು ಮಕ್ಕಳನ್ನು ಪಡೆಯಲು ಪ್ರಯತ್ನಿಸುತ್ತಿದ್ದೇವೆ. ದೇವರು ಬಯಸಿದರೆ ನಾನು ತಾಯಿಯಾಗುತ್ತೇನೆ. ನಂತರ ಅವನು ಒಂದು ಕಾಗದದ ತುಂಡನ್ನು ಹಿಡಿದನು. ಅವನ ಕಣ್ಣುಗಳಲ್ಲಿ ನೋವಿತ್ತು. ನಾನು ಅದನ್ನು ಓದಿದಾಗ ನನ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅದು ಅಜಯ್ ತಂದೆಯಾಗಲು ಸಾಧ್ಯವಿಲ್ಲ ಎಂದು ಹೇಳುವ ವೈದ್ಯಕೀಯ ವರದಿಯಾಗಿತ್ತು. ವಿಕ್ರಮ್ 12 ವರ್ಷಗಳಿಂದ ಮುಚ್ಚಿಟ್ಟಿದ್ದ ಸತ್ಯವನ್ನು ಬಹಿರಂಗಪಡಿಸಿದನು. ನನಗೆ ಎಂದಿಗೂ ಅರ್ಥವಾಗಲಿಲ್ಲ. ಅವನ ಅತ್ತೆ ಮಾವಂದಿರಲ್ಲಿ ಎರಡನೇ ಮದುವೆಯ ಬಗ್ಗೆಯೂ ಮಾತುಕತೆ ನಡೆದಿತ್ತು.
ಇದನ್ನು ಕೇಳಿ ನಾನು ದಿಗ್ಭ್ರಮೆಗೊಂಡೆ. ವಿಕ್ರಮ್ ಹೇಳಿದರು, ನೀವು ಬಳಲುವುದನ್ನು ನಾನು ನೋಡಲಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ನಾನು ಪರಿಹರಿಸಲು ಬಯಸುತ್ತೇನೆ. ನಾನು, ಹೋಗು, ನಾನು ಮೊದಲು ಅಜಯ್ ಜೊತೆ ಮಾತನಾಡುತ್ತೇನೆ ಎಂದು ಹೇಳಿದೆ. ಆ ರಾತ್ರಿ ಅವನು ಹೊರಟು ಹೋದನು. ನಾನು ಒಂಟಿಯಾಗಿರಲು ಬಯಸಿದ್ದೆ. ನಾನು ಇಷ್ಟು ವರ್ಷಗಳಿಂದ ಮುಚ್ಚಿಟ್ಟಿದ್ದ ಸತ್ಯ ಬೆಳಕಿಗೆ ಬಂದಿತ್ತು. ಅಜಯ್ ಹಿಂತಿರುಗಿದಾಗ ನಾನು ಅವನಿಗೆ ಎಲ್ಲವನ್ನೂ ಹೇಳಿದೆ. ಅವನು ತಲೆಬಾಗಿಸಿ ಕ್ಷಮೆಯಾಚಿಸಿದನು. ಅವನು, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ಹೇಳಿದನು. ನೀನು ಅವನನ್ನು ಬಿಟ್ಟು ಹೋಗದಂತೆ ಈ ಸತ್ಯವನ್ನು ಮರೆ ಮಾಡಿದನು. ನಿನ್ನ ಇಲ್ಲದೆ ನಾನು ಬದುಕಲು ಸಾಧ್ಯವಿಲ್ಲ. ನಂತರ ಅವನು, ಸಮಾಜವು ನಿನಗೆ ಬಹಳಷ್ಟು ಹೇಳಿದೆ, ನಾವು ಉತ್ತರಿಸಬೇಕು. ಅದಕ್ಕಾಗಿಯೇ ನಾನು ವಿಕ್ರಮನ್ನು ಕಳುಹಿಸಿದೆ. ಅವನು ನಿನ್ನನ್ನು ಪ್ರೀತಿಸುತ್ತಾನೆ. ನಾವು ಮೂವರು ಕುಟುಂಬ ಪ್ರಾರಂಭಿಸಬಹುದು. ಇದನ್ನು ಕೇಳಿದ ನಂತರ ನಾನು ಅಳುತ್ತಿದ್ದೆ. ನಂಬಲು ಕಷ್ಟವಾಯಿತು. ಅವನು ನನ್ನನ್ನು ಮನವೊಲಿಸಲು ಪ್ರಯತ್ನಿಸುತ್ತಲೇ ಇದ್ದನು. ಅವನು ಹೇಳಿದನು, ಸಂಬಂಧಗಳಲ್ಲಿ ಮಾನವೀಯತೆ ಅತ್ಯಂತ ಮುಖ್ಯವಾದ ವಿಷಯ. ನೀವು ಬಯಸಿದರೆ ವಿಕ್ರಮನ್ನು ಸೇರಿಸಿಕೊಳ್ಳಬಹುದು. ಅವನು ಕೆಲವು ದಿನಗಳ ಕಾಲ ನನ್ನನ್ನು ಮನವೊಲಿಸಿದನು. ಕೊನೆಗೆ ನಾನು ಒಪ್ಪಿಕೊಂಡೆ. ಅವರಿಬ್ಬರೂ ನನ್ನನ್ನು ನಿಜವಾಗಲೂ ಪ್ರೀತಿಸುತ್ತಾರೆ ಮತ್ತು ಗೌರವಿಸುತ್ತಾರೆ ಎಂದು ನನಗೆ ಅನಿಸಿತು. ಸ್ವಲ್ಪ ಸಮಯದ ನಂತರ ನನಗೆ ಗರ್ಭಿಣಿಯಾಗಿದ್ದೇನೆ ಎಂದು ತಿಳಿಯಿತು. ಮಗುವು ಜನಿಸಿದಾಗ ನನ್ನನ್ನು ಕೆಣಗಿಸುತ್ತಿದ್ದವರು ಮೌನಗೊಂಡರು. ನನ್ನ ಅತ್ತೆ ನಮ್ಮನ್ನು ಮನೆಗೆ ಆಹ್ವಾನಿಸಿದರು. ಆದರೆ ಅಜಯ್ ನಿರಾಕರಿಸಿದರು. ಅವರು ಇಲ್ಲಿಯೇ ಇದ್ದು ಅವರ ಜೊತೆಗೆ ದೂರದ ಸಂಬಂಧವನ್ನು ಉಳಿಸಿಕೊಡುತ್ತಾರೆ ಎಂದು ಹೇಳಿದರು. ನನ್ನ ಅತ್ತೆ ನನ್ನ ಮಗನನ್ನು ಕರೆದುಕೊಂಡು ಹೋಗಿದ್ದಕ್ಕಾಗಿ ನನ್ನ ಮೇಲೆ ಆರೋಪ ಹೊರಿಸಲು ಪ್ರಾರಂಭಿಸಿದರು. ಆದರೆ ಸತ್ಯವೆಂದರೆ ಅಜಯ್ ಇನ್ನು ಮುಂದೆ ಅಲ್ಲಿಗೆ ಹೋಗಲು ಬಯಸುವುದಿಲ್ಲವೆಂದು. ಅವರು ವಿಕ್ರಮ್ ಜೊತೆ ವಾಸಿಸಲು ಇಷ್ಟಪಡುತ್ತಿದ್ದರು. ಅವರಿಬ್ಬರ ನಡುವೆ ಆಳವಾದ ಬಾಂಧವ್ಯ ಬೆಳೆದಿತ್ತು. ಅಜಯ್ ನಮ್ಮ ಸಣ್ಣ ಕುಟುಂಬ ಶಾಶ್ವತವಾಗಿ ಒಟ್ಟಿಗೆ ಇರಬೇಕು ಎಂದು ಬಯಸಿದನು. ನನ್ನ ಜೀವನವು ಒಂದು ವಿಶಿಷ್ಟ ಸಂಬಂಧವಾಗಿತ್ತು. ನಾವು ಕೇವಲ ಗಂಡ ಹೆಂಡತಿಯರಾಗಿರಲಿಲ್ಲ, ಆದರೆ ಮೂರನೇ ವ್ಯಕ್ತಿಯೂ ನಮ್ಮ ಭಾಗವಾಗಿದ್ದರು. ವಿಕ್ರಮ್ ಕುಟುಂಬದ ಭಾಗವಾಗಿರಲಿಲ್ಲ. ಅವರು ನನ್ನ ಮತ್ತು ನನ್ನ ಮಗುವಿನ ಪ್ರತಿಯೊಂದು ಅಗತ್ಯವನ್ನು ನೋಡಿಕೊಂಡರು. ಈ ಅನನ್ಯ ಜೀವನದಲ್ಲಿ ನಾನು ನಿಜವಾಗಲೂ ಸಂತೋಷವಾಗಿದ್ದೆ. ನನಗೆ ಯಾವುದಕ್ಕೂ ಕೊರತೆಯಿಲ್ಲವೆಂದು ಅನಿಸಿತು. ನಾನು ನನ್ನ ಜೀವನವನ್ನು ಪ್ರೀತಿ ಮತ್ತು ಶಾಂತಿಯಿಂದ ನಡೆಸುತ್ತಿದ್ದೆ. ಹಾಗಾದರೆ ಸ್ನೇಹಿತರೆ, ಇದು ನನ್ನ ಕಥೆ. ನಿಮಗೆ ಅದು ಹೇಗಿಷ್ಟವಾಯಿತು? ದಯವಿಟ್ಟು ಕಮೆಂಟ್ಗಳಲ್ಲಿ ತಿಳಿಸಿ. ಧನ್ಯವಾದಗಳು.